ಇದೇ ತಿಂಗಳ ಜನವರಿ ಹತ್ತು ಬುಧವಾರ ಸಂಜೆ ಐದು ಗಂಟೆಗೆ ಗುಡಿ ಹಬ್ಬ ಮೂವತ್ತೆರಡು ಈ ಆಚರಣೆ ಘಟಿಕೋತ್ಸವವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇದಕ್ಕೆ ಈ ಘಟಿಕೋತ್ಸವದ ನೇತೃತ್ವವನ್ನು ಕರ್ನಾಟಕ ಸರ್ಕಾರದ ಘನತೆ ರಾಜ್ಯಪಾಲರು ವಹಿಸಲಿದ್ದಾರೆ ಮುಖ್ಯ ಅತಿಥಿಗಳಾಗಿ ಉನ್ನತ ಶಿಕ್ಷಣ ಮಂತ್ರಿಗಳಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಆಗಮಿಸಲಿದ್ದಾರೆ ಘಟಿಕೋತ್ಸವದ ಭಾಷಣವನ್ನು ಮಾಡೋಕ್ಕೆ ಅನಂತಪುರಂನ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಎಸ್ ಎ ಕೋರಿ ಅವರು ಬರ್ತಾ ಇದ್ದಾರೆ ಈ ಸರಿ ಮೂರು ಜನಕ್ಕೆ ನಾಡೋಜ ಪದವಿಯನ್ನು ಕೊಡೋಕ್ಕೆ ರಾಜ್ಯಪಾಲರು ಶಿಫಾರಸು ಮಾಡಿದ್ದಾರೆ ಆ ಒಬ್ಬರು ಬೀದರ್ ಜಿಲ್ಲೆಯ ಕನ್ನಡ ಸ್ವಾಮಿ ಅಂತಲೇ ಹೆಸರು ಮಾಡಿರುವಂಥ ಬಾಲ್ಕಿ ಹಿರೇಮಠದ ಬಸವಲಿಂಗ ಪಟ್ಟದೇವರು ಅವರು ಎರಡನೆಯವರು ಆಂಧ್ರ ಪ್ರದೇಶದ ಬುಡಕಟ್ಟು ವಿಶ್ವವಿದ್ಯಾಲಯದ ಕುಲಪತಿಗಳು ನಮ್ಮ ಧಾರವಾಡದ ಹಿರಿಯ ಹಿಂದಿ ವಿದ್ವಾಂಸರಾದಂಥ ಪ್ರೊಫೆಸರ್ ತೇಜಸ್ವಿ ಕಟ್ಟಿಮನಿಯವರು ಮೂರನೆಯವರು ಬೆಂಗಳೂರಿನ ನ್ಯಾನೋ ಟೆಕ್ನಾಲಜಿ ವಿದ್ವಾಂಸರಾದಂಥ ವಿಜ್ಞಾನ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆ ಮಾಡಿರುವಂಥ ಮತ್ತು ನ್ಯಾಕ್ ನಿರ್ದೇಶಕರು ಆಗಿ ನಿವೃತ್ತರಾದಂಥ ಪ್ರೊಫೆಸರ್ ಎಸ್ ಸಿ ಶರ್ಮಾ ಅವರು ಅದರ ಹಿಂದಿನ ದಿವಸ ಒಂಬತ್ತನೇ ತಾರೀಕು ನಾವು ಐವತ್ತೊಂದು ಪುಸ್ತಕಗಳ ಬಿಡುಗಡೆ ಇಟ್ಕೊಂಡಿದ್ದೇವೆ ಈ ಪುಸ್ತಕಗಳ ಬಿಡುಗಡೆಯನ್ನು ಮಾಡುವವರು ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಬಿ ಕೆ ರವಿ ಅವರು ಅವತ್ತು ವಿಶೇಷ ಅತಿಥಿಗಳಾಗಿ ಭಾಗವಹಿಸುವರು ಕರ್ನಾಟಕದ ಹಿರಿಯ ಚರಿತ್ರಕಾರರು ಚಿಂತನಕಾರರು ಆದಂಥ ಪ್ರೊಫೆಸರ್ ಲಕ್ಷ್ಮಣ ತೆಲಗಾವಿ ಅವರು ಇದು ನುಡಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ವಿವರ ಆರ್ಥಿಕವಾಗಿ ಸರ್ಕಾರಕ್ಕೆ ನಾವು ಅನೇಕ ಬಾರಿ ಮನವಿಯನ್ನು ಮಾಡಿಕೊಂಡಿದ್ದೇವೆ ಆದರೆ ಇದುವರೆಗೂ ಯಾವುದೇ ಒಂದು ಸಕಾರಾತ್ಮಕವಾದಂಥ ಒಂದು ಪ್ರತಿಕ್ರಿಯೆ ದೊರೆತಿಲ್ಲ ಎಲ್ಲರೂ ನಿರೀಕ್ಷೆಯ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಈ ಫೆಬ್ರವರಿಯಲ್ಲಿ ಏನು ಬಡ್ಜೆಟ್ ಆಗುತ್ತೆ ನಮ್ಮ ಕರ್ನಾಟಕ ಸರ್ಕಾರದ್ದು ಆ ಬಡ್ಜೆಟ್ನಲ್ಲಿ ನಮಗೆ ಹೆಚ್ಚಿನ ಅನುದಾನ ಸಿಗುವಂಥ ನಿರೀಕ್ಷೆ ಇದೆ ಆ ಬಡ್ಜೆಟ್ನಲ್ಲಿ ಹೆಚ್ಚಿನ ಅನುದಾನ ನಿರೀಕ್ಷೆ ಸಿಕ್ಕಿದ್ರೆ ಕನ್ನಡ ವಿಶ್ವವಿದ್ಯಾಲಯದ ಸಂಕಷ್ಟಗಳು ದೂರ ಆಗಿ ಶೈಕ್ಷಣಿಕ ಚಟುವಟಿಕೆಗೆ ಹೆಚ್ಚಿನ ಒತ್ತನ್ನು ಕೊಡ್ಬೋದು ಅನ್ನೋ ಆಶಾಭಾವನೆಯನ್ನು ನಾವೆಲ್ಲ ವಿಶ್ವವಿದ್ಯಾಲಯದವರು ಇಟ್ಕೊಂಡಿದ್ದೀವಿ